ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ನಿಮಗೆ ತೋರಿಸ್ತಾ ಇರೋದೇನೆಂದರೆ ನ್ಯಾಚುರಲ್ ಆಗಿ ಎಗ್ ಹ್ಯಾಚಿಂಗ್ ಪ್ರೋಸೆಸ್ನ ತೋರಿಸ್ತಾ ಇದ್ದೀವಿ, ಯಾವ ಥರ ಕೋಳಿಯಿಂದ ಮರಿ ತೆಗಿಬೇಕು ಅಂತ. ಸೊ ಇದರಲ್ಲಿ ನೀವು ನೋಡ್ತಾ ಇರ್ಬೋದು, ನಾವು ಫಸ್ಟ್ ಒಂದು ಟ್ರೇ ತೊಗೊಂಡಿದ್ದೀವಿ. ಆಮೇಲೆ ಟ್ರೇನಲ್ಲಿ ಅವಶ್ಯಕತೆ ಇದ್ದಷ್ಟು ಕಸ ಹಾಕಿದ್ದೀವಿ. ಕಸ ನೀಟಾಗಿ ಅದರಲ್ಲಿ ಇಟ್ಕೊಂಡ್ಬಿಟ್ಟು ಮೇಲೆ ನೆಕ್ಸ್ಟ್ ಅದರ ಮೇಲೆ ಬೇವಿನ ಎಲೆ ಹಾಕ್ತಾಯಿದ್ದೀವಿ. ಬೇವಿನ ಎಲೆ ಏನಕ್ಕಂದರೆ ಇದು ಕೋಳಿಗಳಿಗೆ ಸ್ವಲ್ಪ ಕೂಲಾಗಿರೋಕ್ಕೆ ಹೆಲ್ಪ್ ಮಾಡುತ್ತೆ. ಅದು ಅಡ್ವಾಂಟೇಜ್ ಇರೋದ್ರಿಂದ ಬೇವಿನ ಎಲೆ ಹಾಕ್ತೀವಿ ನಾವು. ಅದಕ್ಕೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಹಾಕೋಬೋದು. ಸೊ ಅದು ನೀಟಾಗೆಲ್ಲ ಇಟ್ಕೊಂಡು ನೆಕ್ಸ್ಟು ಅದರಲ್ಲಿ ಇಡಬೇಕಾಗಿರೋ ಮೊಟ್ಟೆಗಳನ್ನೆಲ್ಲ ತೊಗೋಬೇಕು. ಮೊಟ್ಟೆಗಳನ್ನೆಲ್ಲ ಒಂದು ಪಾತ್ರೆ ಅಥವಾ ಯಾವುದಾದ್ರು ಪ್ಲೇಟಲ್ಲಿ ತೊಗೊಂಡು ಇಟ್ಕೊಂಡು ನಾವು ಅದಕ್ಕೆ ಬಿ ನೈನ್ ಜೀರೋ ಫೋರ್ ಅಂತ ಒಂದು ಸ್ಯಾನಿಟೈಸರ್ ಸ್ಪ್ರೇ ಮಾಡ್ತಾಯಿದ್ದೀವಿ. ಸೊ ಅದು ಕಾರಣ ಏನಂದರೆ ಅದರಿಂದ ಕೋಳಿಗಾಗಲಿ ಅಥವಾ ಮೊಟ್ಟೆಗಾಗಲಿ ಯಾವುದೇ ಥರ ಇನ್ಫೆಕ್ಷನ್ ಆಗಲ್ಲ. ಇನ್ ಕೇಸ್ ನಾಳೆ ಮರಿ ಬಂದ್ರೂ ಅದರಿಂದ ಏನೂ ತೊಂದರೆ ಆಗಲ್ಲ. ಸೊ ಮರಿಗಳು ಸೇಫಾಗಿರ್ತವೆ. ಸೊ ಅದು ಸ್ಪ್ರೇ ಮಾಡಿದ ನಂತರ ಅದನ್ನು ನೀಟಾಗಿ ಒಂದು ಬಟ್ಟೆಯಲ್ಲಿ ಕ್ಲೀನ್ ಮಾಡಿ ಕೋಳಿ ಯಾವ ಡೈರೆಕ್ಷನಲ್ಲಿ ಇಡ್ತೀವಿ ಅದ್ರ ಕೆಳಗಡೆ ಕರೆಕ್ಟಾಗಿ ಎಲ್ಲ ಮೊಟ್ಟೆ ಇಡಿಸೋ ಥರ ಇಡಬೇಕು ನಾವು. ಸೊ ನೀವು ವಿಡಿಯೋದಲ್ಲಿ ನೋಡ್ಬೋದು, ಒಂದಾದಮೇಲೆ ಒಂದು ನಾವು ನೀಟಾಗಿ ಕ್ಲೀನ್ ಮಾಡಿ ಇಡ್ತಾಯಿದ್ದೀವಿ. ಸೊ ಫ್ರೆಂಡ್ಸ್, ಅದೆಲ್ಲ ಮುಗಿಯೋವರೆಗೂ ನಾವು ನಿಮಗೊಂದು ಅನೌನ್ಸ್ಮೆಂಟ್ ಮಾಡ್ತಾಯಿದ್ದೀವಿ. ನಾವು ಇವಾಗ ರೀಸೆಂಟಾಗಿ ಮರಿಗಳನ್ನು ಆರ್ಡ್ರ್ ತೊಗೋತಾ ಇದ್ದೀವಿ. ಸೊ ಇನ್ ಕೇಸ್ ಯಾರಿಗಾದರೂ ಪ್ಯೂರ್ ಜವಾರಿ ಮೊ ಮರಿಗಳು ಬೇಕಂದರೆ ಸಾಕೋದಕ್ಕೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನೀವು ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ, ನಾವು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತೀವಿ. ಇನ್ ಕೇಸ್ ಯಾರಿಗಾದರೂ ಬೇಕಾದರೆ ನಾವು ಒನ್ ಡೇ ಮರಿನೂ ಕೊಡ್ತಾಯಿದ್ದೀವಿ, ಒನ್ ಮಂತ್ ಮರಿನೂ ಕೊಡ್ತಾಯಿದ್ದೀವಿ. ಸೊ ರೇಟ್ಸ್ ಎಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ನೀವು ಎಷ್ಟು ದಿನ ಎಷ್ಟು ಡೇಸ್ ಮರಿ ತೊಗೋತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇನ್ ಕೇಸ್ ಯಾರಿಗಾದರೂ ಬೇಕಿದ್ದರೆ ನಮಗೆ ಡೈರೆಕ್ಟ್ ಡಿ ಎಮ್ ಮಾಡ್ಬೋದು, ಇಲ್ಲಾಂದರೆ ಕಮೆಂಟ್ನಲ್ಲಿ ಬರ್ಡ್ಸ್ ಅಥವಾ ಚಿಕ್ಸ್ ಅಂತ ಕಮೆಂಟ್ ಮಾಡಿದ್ರೆ ನಾವು ಅವ್ರಿಗೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ತೀವಿ. ಆಮೇಲೆ ನೆಕ್ಸ್ಟ್ ಗೈಡ್ ಮಾಡ್ತೀವಿ. ಯಾಕಂದರೆ ನಾವು ಆರ್ಡ್ರ್ ಬೇಸಸ್ ಕೊಡೋದು, ಫಸ್ಟ್ ಆರ್ಡ್ರ್ ತೊಗೊಂಡು ಆಮೇಲೆ ಅವರಿಗೆ ಟೈಮ್ ಕೊಡ್ತೀವಿ ಇವಾಗ ಸಿಗುತ್ತೆ ಅಂತ. ಸೊ ಆ ಟೈಮಲ್ಲಿ ಬಂದು ಅವ್ರು ತೊಗೊಂಡು ಹೋಗ್ಬೋದು ಅವ್ರವ್ರ ಮರಿ. So thank you friends. So ಇವಾಗ ನೀವು ನೋಡ್ಬೋದು, ನಾವು ಆಲ್ಮೋಸ್ಟ್ ಎಲ್ಲ ಮೊಟ್ಟೆನ ಕ್ಲೀನ್ ಮಾಡಿ ಅದರಲ್ಲಿ ನೀಟಾಗಿ ಇಡ್ತಾ ಇದ್ದೀವಿ. ಸೊ ಇದಾದಮೇಲೆ ನೆಕ್ಸ್ಟು ಏನು ಮಾಡಬೇಕು, ಅದನ್ನೆಲ್ಲ ಒಂದು ತೊಗೊಂಡು ಒಂದು ಸೇಫಾಗಿರೋ ಪ್ಲೇಸ್ ನೋಡ್ಕೋಬೇಕು. ಯಾಕಂದರೆ ಕೋಳಿನ ನಾವು ಅದರಲ್ಲಿ ಇಡಬೇಕಂದ್ರೆ ಅದಕ್ಕೆ ಯಾವುದೇ ಥರ ಡಿಸ್ಟರ್ಬೆನ್ಸ್ ಆಗಬಾರ್ದು. ಸೊ ಆ ಥರ ನೋಡ್ಕೊಂಡ್ಬಿಟ್ಟು ನೀಟಾಗಿ ಒಂದು ಸೇಫ್ ಇರೋ ಪ್ಲೇಸಲ್ಲಿ ಹೋಗಿಡಬೇಕು. ಸೊ ಅಲ್ಲಿ ಯಾವುದೇ ಥರ ಅದಕ್ಕೆ ತೊಂದರೆ ಆಗಿರಬಾರ್ದು. ಸೊ ಫ್ರೆಂಡ್ಸ್, ನೀವು ಇದರಲ್ಲಿ ನೋಡ್ತಾ ಇರ್ಬೋದು, ನಾವು ಒಂದು ರೂಮಲ್ಲಿ ಇಟ್ಟಿದ್ದೀವಿ. ಟ್ರೇಯಲ್ಲಿ ನೀಟಾಗಿ ಇಟ್ಕೊಂಡು ನಾವು ಇದ್ರ ಮೇಲೆ ಇವಾಗ ಕೋಳಿನ ತಂದು ಇಡ್ತೀವಿ. ಸೊ ನೀವು ನೋಡ್ತಿರ್ಬೋದು, ಇವಾಗ ನಾವು ಕೋಳಿನ ಅದ್ರ ಮೇಲೆ ಆರಾಮಾಗಿ ಇಡ್ತಾ ಇದ್ದೀವಿ. ಸೊ ಈ ಥರ ಇಟ್ಟ ಮೇಲೆ ಒಂದು ಟೂ ತ್ರೀ ಡೇಸ್ ಅದು ಕ್ಲೋಸ್ ಮಾಡಬೇಕು, ಯಾಕಂದರೆ ಕೋಳಿ ಅಲ್ಲಿಂದ ಎದ್ದು ಎಲ್ಲಿಗೆ ಹೋಗಬಾರ್ದು.